ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಸಿಗುವಂತಹ ಒಂದು ತರಕಾರಿದ ಪಲ್ಯ ಮಾಡಾಕತ್ತೇನಿ. ಏನಿರ್ಬೋದು ಈ ಪಲ್ಯ ಅಂತೀರಣ, ಇದು ಮಾಮೂಲಿ ಹೊಲದೊಳಗಾತು ಇಲ್ಲ ಮಾರ್ಕೆಟ್ ಒಳಗಾರ ಸಿಕ್ಕ ಸಿಗ್ತೈತಿ ನಿಮ್ಗೆ. ಇದ್ರ ಹೆಸರು ಹರಿ ಪಲ್ಯ ಅಂತ ಹೇಳಿ. ಸೊ ಹಂಗಿತ್ತಂದ್ರೆ ಬರೀ ಇನ್ಯಾಕೆ ತಡ ಮಾಡೋದು, ಸಿಂಪಲ್ ಆಗಿ ಮತ್ತು ಬೆಸ್ಟ್ ಟೇಸ್ಟ್ ಇರುವಂತಹ ಹರಿ ಪಲ್ಯನ ಮಾಡೋಣಂತ. ನೋಡ್ರಿ, ಫಸ್ಟಿಗೆ ನಾನಿಲ್ಲೇ ಎರಡು ಶಿವಡ ಹರಿ ಪಲ್ಯನ ತಗೊಂಡು ಸೋಸ್ಕೊಂಡು ಸ್ವಚ್ಛಗ ತೊಳೆದ ಒಂದು ಬಟ್ಟಲ್ದೊಳಗೆ ಇಟ್ಕೊಂಡೆ ನಾನು. ಈಗ ಈ ಪಲ್ಯ ಏನೈತಲ್ರಿ, ಇದನ್ನು ಒಂದ್ರಾಗ ನಾಲ್ಕು ಭಾಗ ಹಂಗೆ ಕಟ್ ಮಾಡ್ಕೊಳ್ಳೋಣ. ಅಂದ್ರೆ ರಾನ ಕಟ್ ಮಾಡ್ಕೊಳ್ಳೋನು, ಸ್ವಲ್ಪ ಲಘು ಕುದಿತೈತಿ ಅಂತ ಹೇಳಿ ಕಟ್ ಮಾಡ್ಕೊಳತ್ತೀನಿ. ಇಲ್ಲಾಂದರೆ ಇದನ್ನು ಹಿಂಗನೂ ಸಹಿತ ಮಾಡ್ಕೋಬೋದು. ಈಗ ಇದನ್ನು ಇದೇ ರೀತಿಯಾಗಿ ನಾವು ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡ್ರಿ, ಎಲ್ಲ ಪಲ್ಯನೂ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ. ಇನ್ನೇನಿಲ್ಲ, ಇದಕ್ಕೊಂದು ಒಗ್ಗರಣೆ ಕೊಡ್ಬೇಕಷ್ಟ. ಈ ಪಲ್ಯ ಮಾಡೋಕೆ ಭಾಳ ಹೊತ್ತೇನು ಟೈಮ್ ಬೇಕಾಗಿಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಸಾಕ. ಮತ್ತು ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಜೊತೆ ಇದು ಬೆಸ್ಟ್ ಕಾಂಬಿನೇಷನ್. ಬಿಸಿ ಬಿಸಿ ಹಿಂಗೆ ರೊಟ್ಟಿ ಹಾಕ್ತಿರ್ಬೇಕಾ, ಈ ಪಲ್ಯ ಹಚ್ಕೊಂಡು ತಿಂತಿರ್ಬೇಕಾ, ಆಹಾ ಏನು ರುಚಿ ಅಂತೀರಿ, ಮಸ್ತ್ ಇರ್ತೈತಿ. ಬರೀಗ ಒಗ್ಗರಣೆ ಹಾಕೋಣಂತ. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳಕತ್ತೇನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸ್ವೆ ಹಾಕೊಳತ್ತೇನಿ. ಜೀರಿಗೆನೂ ಸಹಿತ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕೊಳಕತ್ತೇನಿ. ಈಗ ಒಂದು ಸ್ವಲ್ಪ ಚಟಪಟ ಚಟಪಟ ಅಂತ ಸಿಡಿಲಿ. ನೋಡ್ರಿ, ಇವ ಸಾಸ್ವೆ ಜೀರಿಗೆ ಚಟಪಟ ಅಂತ ಸಿಡ್ಯಾತವ. ಈ ಟೈಮ್ ಒಳಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ನಿ, ಇವನು ಹಾಕೊಳಕತ್ತೇನಿ. ಇವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ, ಕಲರ್ ಒಂಚೂರು ಲೈಟ್ ಗೋಲ್ಡನ್ ಕಲರ್ ಬರಲಿವ. ನೋಡ್ರಿ, ಬೆಳ್ಳುಳ್ಳಿ ಸಹಿತ ಕಲರ್ ಚೇಂಜ್ ಆಗೈತಿ, ಎಣ್ಣೆ ಒಳಗೆ ಫ್ರೈ ಆಗೈತಿ. ಈಗ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಳಕತ್ತೇನಿ. ಇವು ಮೆಣಸಿನ್ಕಾಯಿನೂ ಒಂದು ಸ್ವಲ್ಪ ಹುರಿಲಿ, ಭಾಳ ಹೊತ್ತೇನು ಬೇಡ, ಇಲ್ಲಾಂದ್ರೆ ಗಾಸ್ಟ್ ಬಂದ್ಬಿಡ್ತೈತಿ, ನಿಂದ್ರಾಕ ಆಗಂಗಿಲ್ಲ ಅಡ್ಗೆ ಮಾಡಕ್ಕೆ. ಒಂಚೂರು ಹುರಿದ್ರೆ ಸಾಕ, ಇಷ್ಟು ಹುರಿದ್ರೆ ಸಾಕ. ಆಗಲೇನು ಹರಿ ಪಲ್ಯನ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಇದ್ರೊಳಗೆ ಹಾಕೊಳ್ಳೋಣ. ಈಗ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳಕತ್ತೇನೆ ನಾನು. ಉಪ್ಪು ಹಾಕ್ಕೊಂಡು ಮತ್ತೊಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋನು. ಮಿಕ್ಸ್ ಮಾಡಿಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಕುದಿಯಾಕೆ ಬಿಡೋನು. ಇದಕ್ಕೆ ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಪಲ್ಯ ಒಳಗೆ ನೀರಿನ ಅಂಶ ಜಾಸ್ತಿ ಇರ್ತೈತಿ, ಹಾಗಾಗಿ ಅದು ತಾನೇ ನೀರು ಬಿಟ್ಕೊಂಡು ಕುದಿತೈತಿ. ಒಂದು ಎರಡು ನಿಮಿಷ ಕುದಿಲಿದು. ಈಗ ಎರಡು ನಿಮಿಷ ಆಗೈತಿ, ಲಿಡ್ಡನ್ನು ಓಪನ್ ಮಾಡ್ತೇನೆ. ನೋಡ್ಬೋದು ನೀವು, ಪಲ್ಯ ಇದ ಕುದ್ದೈತಿ. ಹರಿ ಪಲ್ಯ ಯಾವ ರೀತಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ಮ್ಯಾಶ್ ಆಗತೈತೆ ಅಂತ ಹೇಳಿ ನೀವ ನೋಡ್ಬೋದು. ಇದೀಗ ರೆಡಿ ಆಗೈತಿ. ಬರ್ರಿ ಹೆಂಗಿತ್ತಂದ್ರೆ ಇದನ್ನು ನಂದ ಸ್ಟೈಲ್ ಒಳಗೆ ಸರ್ವ್ ಮಾಡೋಣಂತ. ಸರ್ವ್ ಮಾಡಕ್ಕೆ ನಾನೊಂದು ಇಲ್ಲೇ ಸ್ಟೀಲದ ಪ್ಲೇಟ್ ತೊಗೊಂಡೀನಿ, ಅದ್ರೊಳಗೆ ಒಂದು ರೊಟ್ಟಿ ಹಾಕ್ಕೊಂಡು ಬಂದೆ ನಾನು. ಈಗ ಅದ್ರೊಳಗೆ ಹರಿ ಪಲ್ಯನ ಹಾಕೊಳ್ಳೋನು.
ಸೊ ರೊಟ್ಟಿ ಮತ್ತು Hari Palle ಕಾಂಬಿನೇಷನ್ ಜಬರ್ದಸ್ತ್ ಇರ್ತೈತಿ. ಈಗ ಟೇಸ್ಟ್ ಮಾಡಿ ನೋಡೋಣ ಫಸ್ಟ್. ಸಾರಿ ಸಾರಿ ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಸೈಡಿಗೆ ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಟೊಮೆಟೊ ಇಟ್ಕೊಳ್ಳೋನು. ರೊಟ್ಟಿ ಊಟದ ಜೊತೆ ಅಂತೂ ಕಂಪಲ್ಸರಿ ರೊಟ್ಟಿ ಸಾರಿ ಟೊಮೆಟೊ ಉಳ್ಳಾಗಡ್ಡಿಯರ ಬೇಕಾ ಬೇಕಾ. ಹೀಗಾಗಿ ಈಗ ಟೇಸ್ಟ್ ಮಾಡಿ ನೋಡೋಣ ಹೆಂಗಾಗೈತೆ ಅಂತ ಹೇಳಿ. ವಾವ್, ಮಸ್ತ್ ಆಗೈತ್ರಿ. ಇದು ನಮ್ಮ ಜವಾರಿ ಊಟ ಅಂತಂದ್ರೆ ರೊಟ್ಟಿ, Hari Palle. ಇನ್ನು ಭಾಳ ಥರದ ತರಕಾರಿಗಳು ಬರ್ತಾವಂದ್ರೆ ಕಿರಿಕ್ ಸಾಲಿ ಬರ್ತೈತಿ, ಆಮೇಲೆ ರಾಜಗೇರಿ ಬರ್ತೈತಿ, ಇನ್ನೂ ವೆರೈಟಿ ವೆರೈಟೀಸ್ ಎಲ್ಲ ಬರ್ತಾವ. ಅದ್ರೊಳಗೆ ನಾನು ನಿಮಗೆ ಇವತ್ತು ಹರಿ ಪಲ್ಯನ ಮಾಡಿ ತೋರಿಸಿದೆ. ಇದು ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್. ನೀವು ಮನೆ ಒಳಗೆ ಒಂದ್ಸಲ ಬಿಸಿ ಬಿಸಿ ರೊಟ್ಟಿ ಮತ್ತು ಹರಿ ಪಲ್ಯನ ಮಾಡಿ ನೋಡ್ರಿ, ಮತ್ತು ಟೇಸ್ಟ್ ಹೆಂಗಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಇವತ್ತಿನ ಎಪಿಸೋಡ್ನ ನಾನು ಇಲ್ಲೇ ಎಂಡ್ ಮಾಡತ್ತೀನಿ. ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗುಣಂತ. Until then have a good day. Love you all. Bye, take care.